ನಾವು ಬಂದ ತಕ್ಷಣ ಸ್ಟೇಜಿಗೆ ಎಂಟ್ರಿ ಕೊಡ್ಸಿದ್ರಲ್ಲ ಅಂತ ಹೇಳಿದ್ರು. ನೀರೇನಾದ್ರು ಬೇಕಾ? ಇಲ್ಲ. ಈ ತರ ಎಷ್ಟು ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡಿಲ್ಲ, ನಿರೂಪಕರಾಗಿ, ಡಾನ್ಸರ್ ಆಗಿ, ಇವತ್ತು ಒಬ್ಬ ಅದ್ಭುತ ಕಲಾವಿದನಾಗಿ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಬೇರೆ ಭಾಷೆಯಲ್ಲೂ ಹೆಸರು ಮಾಡೋದಕ್ಕೆ ಹೊರಟಿದ್ದೀರಾ. ಪೃಥ್ವಿ, ಹೋಮ್ ಮಿನಿಸ್ಟರ್ ಕರ್ಕೊಂಬರ್ಲಿಲ್ವಾ ಕಾರ್ಯಕ್ರಮಕ್ಕೆ?
ಹೋಮ್ ಮಿನಿಸ್ಟರ್ ರಜೆ ಇಲ್ಲ, ಹೋಮ್ ನೋಡ್ಕೋಬೇಕಲ್ಲ.
ಈಗ ನಂದು ಎರಡು ಪ್ರಶ್ನೆ. ಒಂದು, ನಿಮ್ಮೂರಿನಲ್ಲಿ ಪರ್ಫಾರ್ಮ್ ಮಾಡೋದು ಅಥವಾ ಇಲ್ಲಿ ಈ ತರದ ವೇದಿಕೆಯಲ್ಲಿ ಎಷ್ಟೋ ಸಲ ಪರ್ಫಾರ್ಮ್ ಮಾಡಿದಿರಾ, ಪ್ರತಿ ಸಲ ವಾಪಸ್ ಬಂದು ಪರ್ಫಾರ್ಮ್ ಮಾಡೋದು, ಅದ್ರ ಬಗ್ಗೆ ಅಭಿಪ್ರಾಯ ಕೇಳ್ತೀನಿ. ಅದಕ್ಕೂ ಮುಂಚಿನ ಪ್ರಶ್ನೆ ನಂಗೇನಂದ್ರೆ, ಬೆಂಗಳೂರಲ್ಲಿ ಗಾಂಧಿನಗರದಲ್ಲಿ ಚಂದನವನದಲ್ಲಿ Pruthvi Ambar ಅಂದ್ರೆ ಎಂತ ಸ್ಟಾರ್ ನಾಯಕ ನಟರೇ ಆಗ್ಲಿ, ದೊಡ್ಡ ದೊಡ್ಡ ನಿರ್ದೇಶಕರು, ನಿರ್ಮಾಪಕರು ಎಲ್ರು ಓ ನಮ್ಮನೆ ಹುಡುಗ, ಓ ಪೃಥ್ವಿ ಅವರ ಪಾಪದ ಹುಡುಗ ಅಂತಾರೆ. ಇದನ್ನ ಒಂದಿನ ಮೇಂಟೈನ್ ಮಾಡ್ಬೋದು, ಎರಡು ದಿನ ಮೇಂಟೈನ್ ಮಾಡ್ಬೋದು, ಇಷ್ಟು ವರ್ಷದಿಂದ ಅದೇ ಇಮೇಜ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀರಲ್ಲ, ಅದ್ರ ಸೀಕ್ರೆಟ್ ಏನು?
ಇಲ್ಲ, ಅದು ನನ್ನ ಪ್ರಕಾರ ಮೇಂಟೈನ್ ಅಲ್ಲ, ಈ ಮಣ್ಣಿದು ಆ ಒಂದು ಗುಣನೇ ಹೌದು. ನಾವು ಯಾವಾಗಲೂ ನೀವು ನೋಡಿ ಬೇಕಾದ್ರೆ ಎಷ್ಟೇ ಮೇಲ್ ಬಂದ್ರು ತಲೆಯಲ್ಲಿರಲ್ಲ, ಎಷ್ಟೇ ಕುಗ್ಗಿದ್ರು ನಾವು ಕುಗ್ಗಲ್ಲ. ಅದಕ್ಕೆ ಕಾರಣ ಈ ಮಣ್ಣಿನ ಗುಣ, ಈ ಮಣ್ಣನ್ನ ಕಾಯ್ತಿರುವಂತ ಅಷ್ಟು ದೇವರು, ದೈವ ದೇವರು. ಸೊ ಅಂಚಾದ ಮೇಂಟೈನ್ ಮಾಡುವಂತ ಪ್ರಶ್ನೆ ಇಲ್ಲ. ನಾನು ಅಂತಲ್ಲ, ಇಲ್ಲಿಂದ ಬಂದ ಎಲ್ಲಾ ಕಲಾವಿದರಿಗೂ ಆ ಒಂದು ಹೆಸರು ಇದ್ದೇ ಇದೆ. ಸೊ ಹಾಗಾಗಿ ಅದು ಪ್ರಾಯಶಃ ಮಣ್ಣಿನ ಗುಣ, ನಮ್ಮ ಜನರ ಒಂದು ಆಶೀರ್ವಾದ ಅನ್ಕೋತೀನಿ.
ನಾನು ಆಂಕರಿಂಗ್ ಕಾಲದಿಂದಲೂ ನೋಡ್ತಾ ಇದೀವಪ್ಪ, ಇದು ಯಾರ್ದು ಅದ್ಭುತ ವಾಯ್ಸು ಅಂತ ನಾವು ಕೇಳಿಸ್ಕೊಳ್ತಾ ಇದ್ವಿ. ಅವಾಗ ದೂರದಲ್ಲಿ ಎಲ್ಲೋ ಕರಾವಳಿ ಉತ್ಸವ ಹೋಸ್ಟ್ ಮಾಡ್ತಾ ಇದ್ರೆ ನಾವು ಬೀಚಲ್ಲಿ ನಡ್ಕೊಂಡ್ ಬರ್ತಾ, ಓ ಇದು ಪೃಥ್ವಿ ಅವ್ರ ವಾಯ್ಸು ಅಂತ ಕೇಳ್ತಾ ಇದ್ದಿದ್ದ ದಿನಗಳು ಇದೆ. ಇವತ್ತು ನಾಯಕ ನಟನಾಗಿ ನಿಮ್ಮನ್ನು ಮಾತಾಡ್ಸುವಂತ ದಿನಗಳು. ಪದೇ ಪದೇ ವಾಪಸ್ ಬಂದು ಊರಲ್ಲಿ ಪರ್ಫಾರ್ಮ್ ಮಾಡುವಾಗ ಬೇರೆ ಕಡೆ ಪರ್ಫಾರ್ಮ್ ಮಾಡೋದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
100%. ಈಗ ತುಳುವಲ್ಲಿ ಮಾತಾಡ್ತೀನಿ.
ಆಯ್ತು.
ನಿಮಗೂ ತುಳು ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತು.
ಖಂಡಿತ ಅರ್ಥ ಆಗುತ್ತೆ. ನಾನು ಮೂಡುಬಿದ್ರಲ್ಲಿ ಓದಿದ್ದೀನಿ 2 ವರ್ಷ.
ಹೌದು.
ಫಾರ್ the information, ಅರ್ಥ ಆಗತ್ತೆ.
ಹೌದು, ಯಾಪಲ ಪ್ರಾಯಶಃ ಯಾನ್ ಮೇರೀತ್ ಪಂಡೆರ್ ಅಣ ನಿಜವಾದ ಪನ್ಪಿನಾಂಡ ಎನ್ನ ಉಲಾಯ್ದ ಕಲಾವಿದ ಪುಟ್ಟರೆಗ್ ಮುಲ್ತ ಊರ್ದ ಜಾತ್ರೆ, ಮುಲ್ಪ ನಡಪುರಂಚಿನ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಆವಡು, ಡ್ಯಾನ್ಸ್ ಆವಡು, ಐಟ್ ಒಂಜಿ ಐನಾಜಿ ವರ್ಷ ಯಾನ್ ಪ್ರತಿದಿನ ಕಾರ್ಯಕ್ರಮ ಕೊರ್ದು ಕೊರ್ದು ನಮ್ಮ ಮುಲ್ಪನೆ ಊರುಡೆ ಕೊರ್ನಸ್ರಾದ ತುಳುನಾಡು ಎಂಕ ಒಂಜಿ ಕಾನ್ಫಿಡೆನ್ಸ್ ಬತ್ತು ನಾವು ಕೊರ್ತೀನಿ ಮುಲ್ತ ಜನಕ್ಲೆ. ಅಂಚಾದ ಏನ ಆಡಲ ಐಕ್ ಸುರುತ ಕಾರಣ ಈ ವೇದಿಕೆ. ಅಂಚ ಇಂಚಿನ ವೇದಿಕೆಯನ್ನು ಸೃಷ್ಟಿ ಮನ್ಪುನಂಚಿನ ಆಯೋಜಕರು ಇಲ್ಲದ ನಿಜವಾದ ಅಕಲ್ ಎನ್ನಂಚಿನ ನಾವು ಏತೋ ಕಲಾವಿದನ ಸೃಷ್ಟಿ ಮಂದಿರು. ಸೊ ಈ ವೇದಿಕೆ ಬಾರಿ ಪ್ರಮುಖವಾಯಿನ. ಸೊ ಅಂಚಿನ ವೇದಿಕೆಯನ್ನು ಕಾರ್ಲಡ್ ಮುಲ್ಪ ಸೃಷ್ಟಿ ಮಂತಿನ ಆಯೋಜಕರಿಗೆ ನಾನು thanks ಬರ್ಪೆ. ಅವತ್ತಂದು ಹೆಂಗೆ ಏತೋ ಕಾರ್ಯಕ್ರಮ ನಾನು ಹೀಗೆ ಸೈಕಲಲ್ಲಿ, ಬೈಕಲ್ಲಿ, ಯಾರ್ಯಾರ್ದೋ ಬೈಕಲ್ಲಿ ಬಂದು ಕಾರ್ಯಕ್ರಮ ಕೊಡ್ತಾ ಇದ್ದೆ. ಇವತ್ತು ಈ ಕಾರ್ಯಕ್ರಮ ಬಂದಾಗಲೂ ನೆನಪಾಯ್ತು. ದಯಮಾಡಿ ತುಂಬುಪುರ ಪ್ರೋಗ್ರಾಮ್ ಕೊರ್ನಾಗ ಏರೇರ್ನ ಬೈಕ್, ಏರೇರ್ನ ಸೈಕಲ್ ಬತ್ತೊಂದು ಕಾರ್ಲ ಮುಟ್ಟ ಬೈಕಿನಲ್ಲಿ ನೋಡಿ. ನಾನು ಪುಟ್ಟದಿನ ಬಲ್ತೀನಿ ಮುಲ್ಪನೆ ಕೈತಾಲ್ದ ಕಾಪು ಮಜೂರುಡು. ಅಲ್ಪರ್ದು ಬೈಕ್, ಏರೇರ್ನ ಬೈಕ್, ಸೈಕಲ್ ಬರ ಬರ್ತದೆ, ಡ್ಯಾನ್ಸ್, ಸಿಂಗಿಂಗ್ ಪ್ರೋಗ್ರಾಮ್ ಕೊಡ್ತೀನಿ ನೆನಪುಂಡು. ಸೊ ಅವು ಪೂರ ಇತ್ತೆ ನೆನಪಾಪುಂಡು. Thank you. And Karkala ಎಂಕ್ ಬಾರಿ ಇಷ್ಟವಾಯಿನ ಊರು. ದಯಪಂಡ ತುಳುನಾಡದ ಐತಿಹಾಸಿಕವಾದ ಬಾರಿ ಶ್ರೀಮಂತವಾಯಿನ ಒಂಜಿ ಜಾಗ ಉಂಡು ಪಂಡ ಅವು ಕಾರ್ಕಳ ಅಂತ ಪನೊಲಿ. ಮುಲ್ಪ ಒವ್ವೇ ಒವ್ವೇ ಮೂಲೆಗೆ ಪೋಂಡಲ ಅಲ್ಪ ಒಂಜಿ ಐತಿಹಾಸಿಕ ಕುರು ತೋಜುಂಡು. ಅವು ಖಂಡಿತವಾದ್ಲ ಕಾರ್ಕಳ ದುಂಬು ಎಂಚ ಇತ್ತನು ಪನ್ಪಿನ ತೋಜ ಉಂಡು, ಅವು ಕುರು ಪನೊಲಿ. ಕಾರ್ಕಳ ಜನಕಲ್ಲ ಎಂಕ್ ಬಾರಿ ಪ್ರೀತಿ ಪೂರ್ವಕ. ದಯಪಂಡ ಯಾನೊಂದು ಸಿನಿಮಾ ಅಂತಿದ್ದೆ ಗೋಲ್ಮಾಲ್ ಬಂದು. ಆಯ್ತಾ ಪ್ರೊಡ್ಯೂಸರ್, ಆಯ್ತಾ ಡೈರೆಕ್ಟರ್, ಆಯ್ತಾ ಕ್ಯಾಮರಾಮ್ಯಾನ್, ಮ್ಯೂಸಿಕ್ ಮಾತ ಮುಲ್ತಕ್ಲೆ. ಅಂಚದ ಒಂಜಿ ವರ್ಷ ಯಾನ್ ಕಾರ್ಕಳಡೆ ಇತ್ತೆ. ಅಂಚದ ಮುಲ್ತ ಜನಕಲ್, ಮುಲ್ತ ಜಾಗ ಮಾತಲ ಚಿರಪರಿಚಿತ ಎಂಕ್. Thank you. And ಈ ಕಾರ್ಯಕ್ರಮ ಆಯೋಜಕರಿಗೆ ಪ್ರತಿಯೊರಿಗ್ಲ ಎಡ್ಡೆ ಅವಡು. ಭಾರಿ ಪೂರ್ವದ ಕಾರ್ಯಕ್ರಮ ಪೋಯಿ ವರ್ಷಲ ಭಾರಿ ಎಡ್ಡೆ ನಡತದಂದು ಬಂದು ಯಾನ್ ಕೇಂದಿತ್ತೆ. ಇತ್ತ ತೂದು ಬಾರಿ ಖುಷಿ ಆವಂದು. ನಲಾತ್ ಬರ್ಪಿ ವರ್ಷ ನೆಟ್ಟಿರ್ಲ ಮಲ್ಲ ಕಾರ್ಯಕ್ರಮ ಮಲ್ಪಲೆಕ್ಕ ಆವಡ್ ಬಂದೆ ಆಶೆ. Thank you.
Yes, thank you, thank you so much, sir.